Chandana Vahini ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ಚರ್ಚಾ ಸಮಯಕ್ಕೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಚರ್ಚಾ ಸಮಯದ ವಿಚಾರ ರಾಜ್ಯದಲ್ಲಿ ಬೆಲೆ ಏರಿಕೆ. ಸಂಪೂರ್ಣವಾಗಿ ಇವತ್ತು ಚರ್ಚೆನ ಮಾಡೋಕೆ ನಮ್ಮ ಜೊತೆ ಅತಿಥಿಗಳು ಕೂಡ ಇದ್ದಾರೆ. ಅವ್ರನ್ನ ನಾನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ನಮ್ಮ ಜೊತೆ ಸಿದ್ದರಾಜ್ ಅವರು ಇದ್ದಾರೆ, ಇವರು ಹಿರಿಯ ಪತ್ರಕರ್ತರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹಾಗೆ ನಮ್ಮ ಜೊತೆ ಕರ್ನಾಟಕದ ಬಿಜೆಪಿಯ ವಕ್ತಾರರಾಗಿರುವಂತಹ ಎಂ ಆರ್ ವೆಂಕಟೇಶ್ ಅವರು ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ
ಸರ್, ಮೊದಲನೆಯದಾಗಿ ನಮಗೆ ಇರುವಂತಹ ಪ್ರಶ್ನೆ ಅಂತಂದ್ರೆ, ಜನರು ಸಾಮಾನ್ಯವಾಗಿ ಒಂದು ಸರ್ಕಾರ ಮುಗಿದ ತಕ್ಷಣ ಇನ್ನೊಂದು ಸರ್ಕಾರ ಬಂದಾಗ ಬೆಲೆ ಏರಿಕೆ ಅನ್ನೋದು ಆಗೋದಿಲ್ಲ, ಸ್ಥಿರವಾಗಿರುತ್ತೆ ಅಥವಾ ಕಡಿಮೆ ಆಗ್ಬೋದೇನೋ ಅನ್ನುವಂಥ ಒಂದು ಆಶಾಭಾವನೆಯಲ್ಲಿ ಇರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲವೂ ಕೂಡ ಸುಳ್ಳು ಅನ್ನೋದನ್ನ ಒಂದು ಕಡೆ ಎಲ್ಲೋ ಕಾಂಗ್ರೆಸ್ ಸರ್ಕಾರ ತೋರಿಸ್ತಾ ಇದೆ ಅನ್ನುವಂಥದ್ದು ಅಭಿಪ್ರಾಯ ಇದೆ ಜನರಲ್ಲಿ. ಇದಕ್ಕೆ ನೀವೇನು ಹೇಳ್ತೀರಾ? ಹಿಂದಿನ ಕಾಲದಿಂದಲೂ ಕೂಡ ನೀವು ನೋಡ್ತಾ ಬಂದಿದ್ದೀರಿ ಬೆಲೆ ಏರಿಕೆ ಅನ್ನುವಂಥ ವಿಚಾರವನ್ನ, ಏನ್ ಹೇಳ್ತೀರಾ ನೀವು?
ಮೇಡಮ್, ಇದು ಒಂಥರ ಈ ಬೆಲೆ ಏರಿಕೆ ಮತ್ತು ಸರ್ಕಾರ ಒಂಥರ ಎರಡು ಅವಿನಾಭಾವ ಸಂಬಂಧ. ಇತ್ತೀಚಿನ ವರ್ಷಗಳಲ್ಲಿ ಯಾಕೆ ಇದು ತುಂಬ ಪ್ರಚಲಿತವಾಗ್ತಾ ಇದೆ ಅಂತ ಹೇಳಿದರೆ, ಈಗ ನಿಮಗೆ ಸರ್ಕಾರಕ್ಕೆ ಆದಾಯ ತರೋ ಮೂಲಗಳು ಭಾರಿ ಕಡಿಮೆ. ಒಂದು ಮೋಟ್ರ್ ವೆಹಿಕಲ್ ಟ್ಯಾಕ್ಸು, ಇನ್ನೊಂದು ಫುಡ್ ಗ್ರೈನ್ ಪ್ರಾಡಕ್ಟ್ಸು, ಎಕ್ಸೈಸು ಅಂದರೆ ಲಿಕ್ಕರು, ಸಿಗರೇಟ್ಸು, ಇನ್ ಇಂಥ ಕೆಲವು ಬಿಟ್ಟರೆ ಬಿಟ್ಟರೆ ಒಂದು ಎರಡು ಸಾವಿರದ ಟರ್ಮಲ್ಲಿ ಐ ಸಿವಿಯಲ್ಲಿ ಕರ್ನಾಟಕದ ಬಜೆಟು ಮೂವತ್ತರಿಂದ ಮೂವತ್ತ್ನಾಲ್ಕು ಸಾವಿರ ಕೋಟಿ. ಇವತ್ತು ನಾಲ್ಕು ಲಕ್ಷದ ಹದಿನಾರು ಸಾವಿರ ಕೋಟಿ. ಆ ನಾಲ್ಕು ಲಕ್ಷದ ಹದಿನಾರು ಸಾವಿರ ಕೋಟಿಯಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲದಿಂದ ಬರುತ್ತೆ. ಅಂದರೆ ಮೂರನೇ ಒಂದು ಭಾಗ ಸಾವರಿ ಸುಮಾರು ಇಪ್ಪತ್ತು ಇಪ್ಪತ್ತಾರರಿಂದ ಇಪ್ಪತ್ತೇಳು ಪರ್ಸೆಂಟನ್ನು ಬಜೆಟ್ಟು ನಿಮಗೆ ಸಾಲದ ರೂಪದಲ್ಲಿ ಬರುತ್ತೆ.
ಹ್ಮ್
ಈ ಸಾಲ ತೀರಿಸೋದು ಹೇಗೆ? ಇದಕ್ಕೆ ಬಡ್ಡಿ ಕಟ್ಟಬೇಕಲ್ಲ. ಈ ಅಡಿಷನಲ್ ರಿಸೋರ್ಸ್ ಮೊಬಿಲೈಸೇಷನ್ ಅಂತ ಒಂದು ಬಜೆಟಲ್ಲಿ ಮೊದಲು ಹೇಳೋರು. ಈ ಸಾಧನಗಳಿಗೆ ನಾವು ಟ್ಯಾಕ್ಸ್ ಹಾಕಿ ಹೊಸದಾಗಿ ಸೃಷ್ಟಿ ಮಾಡ್ತೀವಿ. ಈಗ ಅದು ಮಾಡಲ್ಲ ಇವರು. ಏನು ಮಾಡ್ತಾರೆ, ಅದಾದಮೇಲೆ ಈಗ ಒಂದು ಸರಿ ನೀವು ಈಗ ಹಾಲಿಗೆ ಎರಡೆರಡು ರೂಪಾಯಿ ಎರಡು ಸರಿ ಜಾಸ್ತಿ ಮಾಡಿದರೆ, ನೀವು ಆ ಜಾಸ್ತಿ ಮಾಡಿದ ತಕ್ಷಣ ನೀವು ಡೀಸೆಲ್ಗೆ ಮಾಡಿದ್ರಿ, ಎಲ್ಲ ಬೆಲೆನೂ ಜಾಸ್ತಿ ಆಗುತ್ತೆ. ಯಾಕಂದರೆ ಹಾಲು ಟ್ರಾನ್ಸ್ಪೋರ್ಟ್ ಮಾಡಿದವನು ನಿಮ್ಗೆ ಜಾಸ್ತಿ ಕೊಡಿ ಅಂತಾನೆ. ಬೆಲೆಗಳು ಹೆಚ್ಚಾದ ತಕ್ಷಣವೇ ಇನ್ಕಮ್ ಯಾರಿಗೂ ಹೆಚ್ಚಾಗಲ್ಲ.
ಹೌದು,
ಹಂಗಾಗಿ ಆಮೇಲೆ ಇದೊಂದು ಸರ್ಕಾರ ಮಾಡಿದೆ, ಬೇರೆ ಸರ್ಕಾರ ಮಾಡಲಿಲ್ವಾ, ಅದೊಂಥರ ನಾನು ಹೇಳಿದಂಗೆ ಈ ಹಬ್ಬ ಇದ್ದಂಗೆ, ರಿಚುವಲ್ ಇದ್ದಂಗೆ. ಅವ್ರು ಐದು ವರ್ಷ ಬರ್ತಾರ, ಅವ್ರಿಗೇನು ಬೇಕು ಅವ್ರು ಮಾಡ್ತಾರೆ.
ಅಂದ್ರೆ ಇದು ಇಷ್ಟಕ್ಕೆ ಮುಗಿಯೋದಿಲ್ಲ, ಇದು ಹೇಗೆ ಕಂಟಿನ್ಯೂ ಆಗುವಂಥದ್ದು ಅಂತ ಹೇಳ್ತೀರಾ?
ಈಗ ನಿಮಗೆ ಆ ವರಮಾನ ತರಬೇಕು ಅಂತ ಹೇಳಿದರೆ ಸಾಲದ ಪ್ರಮಾಣನೇ ಹೆಚ್ಚಾಗಿ ಮಾಡೋಕ್ಕಾಗಲ್ಲ ಈಗ.
ಹ್ಮ್
ಹಂಗಾಗಿ ಈಗ ನನಗೆ ಗೊತ್ತಿದ್ದಂಗೆ ಒಂದು ಇಪ್ಪತ್ತಾರರಿಂದ ಇಪ್ಪತ್ತೇಳು ಪೈಸಾ ಒಂದು ರೂಪಾಯಿನ ಇದರಲ್ಲಿ ಆದರೆ ನಾವು ಡೆಪ್ಟ್ ಸರ್ವಿಸಿಗೆ ಕೊಡಬೇಕು ಅಷ್ಟು ಸಾಲಗಳು.
ಹ್ಮ್ ಹ್ಮ್ ಹ್ಮ್
ಇದು ಕರ್ನಾಟಕದ ಒಂದೇ ಅಂತಲ್ಲ. ನೀವು ನೋಡಿದರೆ ಕೇರಳದಲ್ಲಿ ಸಾಲನ್ನೇ ತಕೊ ಕೊಡೋಕ್ಕಾಗಲ್ಲ ಅನ್ನೋ ಮಟ್ಟದ ಪರಿಸ್ಥಿತಿ ಕಳೆದ ವರ್ಷ ಅವ್ರು ಅದಕ್ಕೆ ಗಲಾಟೆ ಮಾಡಿದೆ, ನಿಮ್ಮದು ಸಾಲದ ಬರ ಜಾಸ್ತಿ ಆಗಿದೆ, ನಿಮಗೆ ಕೊಡೋಕ್ಕಾಗಲ್ಲ. ಎಲ್ಲ ರಾಜ್ಯಗಳ ಪರಿಸ್ಥಿತಿನೂ ಇವತ್ತು ಹಾಗೇ ಇದೆ. ಯಾಕಂತ ಹೇಳಿದರೆ ಇಂಟರ್ನಲ್ ರಿಸೋರ್ಸ್ ಮೊಬಿಲೈಸೇಷನ್ ಇಲ್ಲ. ಬೇರೆ ಬೇರೆ ಸ್ಕೀಮ್ಗಳಂತೂ ಅನೌನ್ಸ್ ಮಾಡಿಬಿಡ್ತೀರ, ಅದಕ್ಕೆ ಎಲ್ಲಿಂದ ನೀವು ಎಷ್ಟು ಅಂತ ಸಾಲ ಮಾಡಿ ಫಂಡ್ ಮಾಡೋಕ್ಕಾಗತ್ತೆ? ಆಮೇಲೆ ಎಕ್ಸ್ಪೆಕ್ಟ್ ಯಾವತ್ತು ನೀವು ಈ ಪಾಪ್ಯುಲರ್ ಸ್ಕೀಮ್ಗಳಿಗೆ ದುಡ್ಡು ಹಾಕ್ತಾ ಇದ್ದರೆ ಅದರಿಂದ ಇನ್ಕಮ್ ಬರೋಲ್ಲ. ಈ ಕ್ಯಾ ಬಜೆಟಲ್ಲಿ ನಿಮಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಒಂದು ಹೆಡ್ಡಿಂಗ್ ಇದೆ.
ಹ್ಮ್ ಹ್ಮ್
ಅಂದರೆ ಆದಾಯ ಸೃಷ್ಟಿ ಮಾಡುವಂಥ ಮೂಲಗಳ ಮೇಲೆ ನಿಮ್ಮ ಎಕ್ಸ್ಪೆಂಡಿಚರ್, ನಿಮ್ಮ ಇನ್ವೆಸ್ಟ್ಮೆಂಟು, ಇರಿಗೇಷನ್ನು, ನೀವು ಅಸೆಟ್ಸು, ಎಜುಕೇಷನ್ನು, ಇಂಥದ್ದು ಯಾವ್ದಾದ್ರು ಮಾಡ ಇದು ಈಗ ಕೆಲವು ಸೋಷಿಯಲ್ ಸೆಕ್ಟರ್ಗಳಿದೆ, ಅದಕ್ಕೆ ನೀವೇನೂ ಮಾಡೋಕ್ಕಾಗಲ್ಲ, ದುಡ್ಡು ಹಾಕಲೇಬೇಕು. ಪ್ರೈಮರಿ ಸ್ಕೂಲ್ ಬಿಲ್ಡಿಂಗ್ ಕಟ್ಟೋಕ್ಕೆ ಅಲ್ಲಿ ನೀವು ಬಾಡಿಗೆ ಕೊಡೋಕೆ ಕೇಳೋಕ್ಕಾಗಲ್ಲ.
ಹೌದು.
It has to be a social service sector. ಆದರೆ ಇರಿಗೇಷನ್ಗೆ ನೀವು ದುಡ್ಡು ಹಾಕಿದರೆ, ನೀವು ಮ ಕಮರ್ಷಿಯಲ್ ಮಾರ್ಕೆಟಿಂಗ್ಗೂ ದುಡ್ಡು ಹಾಕಿದರೆ it will return you, the money ಬರುತ್ತೆ. ಅದಕ್ಕೆ ಹೇಳೋದು ಇವತ್ತು ಈ ಟ್ಯಾ ಡೈರೆಕ್ಟ್ ಟ್ಯಾಕ್ಸು ಪ್ರಮಾಣ ಸೆಂಟ್ರಿಗೆ ಹೋಗುತ್ತೆ, ಅದರಲ್ಲಿ ಪೋರ್ಷನ್ ನಿಮಗೆ ಪೂಲ್ ಬರುತ್ತೆ.
ಹ್ಮ್
ಇಂಡೈರೆಕ್ಟ್ ಟ್ಯಾಕ್ಸು ಅಷ್ಟೇನೆ, ಅದನ್ನು ನಿಮ್ಗೆ ಅದ್ರ ಪ್ರಮಾಣನೂ ನಿಮ್ಗೆ ಅದು ಆಧಾರದ ಮೇಲೆ ನಿಮಗೆ ಕೊಡ್ತಾರೆ.
ಹ್ಮ್
ನಿಮ್ಮ ಸ್ಟೇಟ್ ಪೂಲ್ ಏನಿದೆ ಅದರಿಂದ ಕೊಡೋದ್ರಿಂದ. ಹಾಗಾಗಿ ಯಾವುದೇ ಇರಲಿ, ನೀವು ಇದ್ದಕ್ಕಿದ್ದಂಗೆನೇ ಇಲ್ಲ ಅವ್ರು ಜಾಸ್ತಿ ಮಾಡಿದರು, ಈ ಪಕ್ಕದ ಇದರಲ್ಲಿ ಕ ಕಮ್ಮಿ ಇದೆ, ಹಂಗೆ ನೋಡಿದರೆ ನಮ್ದು ಇನ್ನೂ ಕಮ್ಮಿ ಇದೆ, ಈ ವಾದಗಳನ್ನು ಒಪ್ಪಕ್ಕಾಗಲ್ಲ. ಅದು ಯಾವ ಸರ್ಕಾರ ಮಾಡಲಿ.
ಹೌದು.
ಪಕ್ಕದ ಡೆಲ್ಲಿನಲ್ಲಿ ನಾಲ್ ಲೀಟ್ರಿಗೆ ಐವತ್ತು ರೂಪಾಯಿ ಇದೆ, ನಾವಿಲ್ಲಿ ನಲ್ವತ್ತು ರೂಪಾಯಿ, ಎರಡು ರೂಪಾಯಿ, ಏಳು ರೂಪಾಯಿ ಕೊಡೋಲ್ಲ, ಇನ್ನೂ ಮೂರು ರೂಪಾಯಿ ಕೊಡ್ತೀನಿ ಅನ್ನೋದು ಒಪ್ಪೋ ವಾದ ಅಲ್ಲ. ಒಂದೇ ಸರಿ ನೀವು ಜನರ ಆದಾಯದ ಇದನ್ನು ನೋಡಬೇಕಲ್ಲ, ಆ ಆತನ ಒಂದಿದು ಇದನ್ನು ನೋಡಬೇಕಾಗತ್ತೆ. ಆಮೇಲೆ ಲೆವೆಲ್ ಆಫ್ ಇನ್ಕಮ್ ಏನಿದೆ, ಎಕನಾಮಿಕ್ ಜನ್ರೇಷನ್ ಏನಾಗ್ತಾ ಇದೆ, ನೀವೆಷ್ಟು ಪೊಟೆನ್ಷಿಯಲ್ ಆಫ್ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡ್ತಿದ್ದೀರಾ ಅದನ್ನು ನೋಡಬೇಕಲ್ಲ. ಈಗ ಒಂದು ಈಗ ನೀವು ಯಾವುದೋ ಕಾರಣಕ್ಕೆ ಈ ನಾನು ಇನ್ವೆಸ್ಟ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಮಾಡೋದಿದೆಯಲ್ಲ, ಅದು ಬಹುಶಃ ಹೊರೆಯಾಗುತ್ತೆ ಅಂತ ಅನಿಸುತ್ತೆ.
ಓಕೆ, ಇನ್ನು ವೆಂಕಟೇಶ್ ಸರ್, ನಾವು ನಾರ್ಮಲಾಗಿ ಹೇಳೋದಾದರೆ ಪ್ರತಿನಿತ್ಯ ನಮ್ಗೆ ಬೇಕಾಗಿರುವಂಥದ್ದು ಹಾಲಾಗಿರ್ಬೋದು, ಹಾಗೆಯೇ ತರಕಾರಿಗಳಾಗಿರ್ಬೋದು, ಅದು ತುಂಬಾ ಹೊರೆ ಆಗ್ತಿದೆ ಜನರಲ್ಲಿ. ಯಾಕಂದರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಹಾಲಿನ ದರ ಮೂರು ಬಾರಿ ಜಾಸ್ತಿ ಮಾಡಿದ್ರು, ಹಾಗೆಯೇ ಇತ್ತೀಚೆಗೆ ಆಗಿರುವಂಥದ್ದು ಒಂದು ಲೀಟ್ರಿಗೆ ನಾಲ್ಕು ರೂಪಾಯಿನ ಹೆಚ್ಚಳವನ್ನು ಮಾಡಿದ್ರು. ಇವೆಲ್ಲ ರೀತಿಯಾಗಿ ದಿನನಿತ್ಯದ ವಸ್ತುಗಳ ಮೇಲೆ ಈ ರೀತಿಯಾಗಿ ಏರಿಕೆಯನ್ನು ಮಾಡೋದಕ್ಕೆ ಮುಖ್ಯ ಕಾರಣ ಈ ಫ್ರೀ ಬೇಸ್ಗಳನ್ನ ಕೊಟ್ಟಿರುವಂಥದ್ದು. ಏನು ಪಂಚ ಯೋಜನೆಗಳನ್ನ ಮಾಡಿದ್ರಲ್ವಾ, ಗ್ಯಾರಂಟಿಗಳನ್ನು, ಅದೇ ಒಂದು ಮುಖ್ಯವಾಗಿರುವಂಥ ಕಾರಣ ಈಗ ಹೆಚ್ಚಳ ಮಾಡೋದಕ್ಕೆ ಅಂತ ಹೇಳ್ತಾರೆ.
ಹೌದು, ಖಂಡಿತವಾಗೂ. ಈಗ ನೋಡಿ, ಯಾವುದೇ ಒಂದು ಜನಪರ ಸರ್ಕಾರ ಅಂತಂದರೆ ಅದು ಜನಸಾಮಾನ್ಯನ ದಿನನಿತ್ಯದ ಬದುಕಿದೆಯಲ್ಲ, ಅದನ್ನು ದುಸ್ತರ ಮಾಡ್ದೇನೆ ಒಂದು ಲಾಂಗ್ ರನ್ ವಿಷನನ್ನು ಇಟ್ಕೊಂಡು ಇವತ್ತು ಅದಕ್ಕೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ರೂಪಿಸೋದು ಒಂದು ಕಡೆ ಆದರೆ, ನಮ್ಮ ಈ ಕಮಿಟೆಡ್ ಎಕ್ಸ್ಪೆಂಡಿಚರ್ಸ್ ಅಂತ ಏನಿರ್ತದಲ್ಲ, ಈ ಕಮಿಟೆಡ್ ಎಕ್ಸ್ಪೆಂಡಿಚರ್ಸ್ನ ಯಾವ ರೀತಿಯಲ್ಲಿ ನಾವು ಆದಷ್ಟು ಕಮ್ಮಿ ಮಾಡಬೇಕು ಅನ್ನುವಂಥದ್ದನ್ನು ಆಲೋಚನೆ ಮಾಡುವಂಥದ್ದು ಈ ಈ ಥರ ಒಂದು ನಾಲ್ಕೈದು ಆಯಾಮಗಳಲ್ಲಿ ಒಂದು ರಾಜ್ಯ ಸರ್ಕಾರ ಯೋಚನೆಯನ್ನು ಮಾಡಬೇಕಾಗಿದೆ. ಬಟ್ ಇಲ್ಲೇನಾಗಿದೆ ಅಂದರೆ, ಇವತ್ತು ನಮ್ಮ ಹಿರಿಯ ಪತ್ರಕರ್ತರು ಹೇಳ್ದಂಗೆನೇ ಇವತ್ತು ಐದು ಗ್ಯಾರಂಟಿಗಳನ್ನು ಇಲ್ಲಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು. ಇವತ್ತು ಸುಮಾರು ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಪ್ರತಿ ವರ್ಷ ಇದಕ್ಕೆ ಹೊಂದಾಣಿಕೆಯನ್ನು ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ಒಂದು ಕಡೆ ಗ್ಯಾರಂಟಿ ಯೋಜನೆಗಳು, ಇನ್ನೊಂದು ಕಮಿಟೆಡ್ ಎಕ್ಸ್ಪೆಂಡಿಚರ್ಸ್ ಏನಿದ್ದಾವೆ, ಇದು ಹೆಚ್ಚು ಕಮ್ಮಿ ನಮ್ಮ ಟೋಟಲ್ ಬಜೆಟ್ನ ಎಂಬತ್ತು ಪರ್ಸೆಂಟು ಇಲ್ಲೇ ನಮ್ಮದು ವಿನಿಯೋಗ ಆಗ್ತಾ ಇದೆ. ಇನ್ನು ಡೆವಲಪ್ಮೆಂಟ್ಗೆ ಅಂತ ಸಿಗ್ತಾ ಇರ್ತಕ್ಕಂಥದ್ದು ಕೇವಲ ಟ್ವೆಂಟಿ ಪರ್ಸೆಂಟು. ಇವತ್ತು ನಾವು ಈ ಟ್ವೆಂಟಿ ಪರ್ಸೆಂಟನ್ನು ನಾವು ಇಟ್ಕೊಂಡು ನಾವು ರಾಜ್ಯದ ಅಭಿವೃದ್ಧಿಯನ್ನು ಯಾವ ರೀತಿಯಲ್ಲಿ ನಾವು ಕನಸು ಕಾಣೋಕ್ಕಾಗ್ತದೆ? ಇವತ್ತು ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರದ ಕಾಂಗ್ರೆಸ್ಸಿನ ಶಾಸಕರುಗಳಿಗೇನೆ ಬೇರೆ ಬೇರೆ ಸಂದರ್ಭದಲ್ಲಿ ಬಹುಶಃ ನೀವು ಮಾಧ್ಯಮಗಳಲ್ಲಿ ನೋಡಿರ್ತೀರಿ, ಅವರೇನೇ ಅಪಸ್ವರದ ಮಾತುಗಳನ್ನು ಆಡಿರ್ತಕ್ಕಂಥದ್ದು, ನಾನು ಡೆವಲಪ್ಮೆಂಟ್ ಇಲ್ಲ, ಶಾಸಕರೇನೇ ಕೂಗ ಕೂಗುವಂಥ ಮಾತುಗಳನ್ನು ನಾವು ಒಂದು ಕಡೆಯನ್ನು ಒಂದು ಕಡೆ ಕೇಳಿದ್ದೇವೆ. ಇನ್ನೊಂದು ಕಡೆ ಕಾಂಟ್ರಾಕ್ಟರ್ಗಳು ಇವತ್ತು ಹೆಚ್ಚು ಕಮ್ಮಿ ಮೂವತ್ತಾರು ಸಾವಿರ ಕೋಟಿ ಬಿಲ್ಲು ಅವ್ರದ್ದು ಪೆಂಡಿಂಗ್ ಇರ್ತಕ್ಕಂಥದ್ದು ಬೇರೆ ಬೇರೆ ಒಟ್ಟಾರೆ ರಾಜ್ಯ ಸರ್ಕಾರದಲ್ಲಿ ಈ ಕಾಂಟ್ರಾಕ್ಟರ್ಗಳಿಗೆ ಕೊಟ್ಟಬೇಕಾಗಿರ್ತಕ್ಕಂಥ ಬಿಲ್ಲುಗಳು, ಅದರಲ್ಲೂ ಇವಾಗ ಕೊಡ್ತಾ ಇರ್ತಕ್ಕಂಥ ಬಿಲ್ಲುಗಳು ಇಪ್ಪತ್ತಾರು ಗೋಲ್ಮಾಲ್ಗಳು, ಯಾವನೋ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಚಿವನಿಗೆ ಶಾಸಕನಿಗೆ ತುಂಬ ಹತ್ರದಲ್ಲಿರ್ತಕ್ಕಂಥ ಅವ್ರನ್ನ ಕರೆದು ಅದು ಸೀನಿಯಾರಿಟಿನ ಓವರ್ಲುಕ್ ಮಾಡಿ ಕೊಡುವಂಥ ವ್ಯವಸ್ಥೆಯನ್ನು ಸಹ ನಾವು ಕಾಣ್ತಾ ಇದ್ದೇವೆ. ಇದೇ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಅಧ್ಯಕ್ಷರಾದಿಯಾಗಿ ಸರಣಿ ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ರು. ಅಲ್ಲೂ ಸಹ ಅವರು ಈ ಸರ್ಕಾರ ಬೆಂಕಿಯಿಂದ ಬಾಣಲೆಗೆ ಬಿದ್ದಂಗೆ ಆಗೋಗ್ಬಿಟ್ಟಿದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದನ್ನು ನಾನೇನು ತುಂಬ ಹೊಡೆದಕ್ಕೆ ವಿಸ್ತೃತವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಬೆಂಕಿಯಿಂದ ಬಾಣಲೆಗೆ ನಾನು ಬಿದ್ದೆ ಅಂತ ಅಂತ ಅವರು ಇದೇ ಕಾಂಟ್ರಾಕ್ಟರ್ಗಳು ಹೇಳ್ತಾರೆ ಅಂದರೆ ಅಲ್ಲಿಗೆ ಈ ಸರ್ಕಾರ ಅವರನ್ನ ಎಷ್ಟರ ಮಟ್ಟಿಗೆ ಗೋಳಿಕೊಳ್ತಾ ಇದೆ ಅನ್ನುವಂಥದ್ದನ್ನು ಸೊ ನಾವು ಕಾಣ್ಬೋದು. ನಾಲ್ಕು ರೂಪಾಯಿ ಏಕಾಏಕಿ ಮೊನ್ನೆ ಹಾಲಿನ ಬೆಲೆಯನ್ನು ಜಾಸ್ತಿ ಮಾಡಿದ್ರು.
ಹೌದು,
ಅದಕ್ಕೆ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳೇ ಖುದ್ದು ಮುಖ್ಯಮಂತ್ರಿಗಳೇ ಕೊಟ್ಟಂಥ ಜಸ್ಟಿಫಿಕೇಶನ್ ಏನಂದ್ರೆ, ಈ ನಾಲ್ಕು ರೂಪಾಯಿನ ಯಥಾವತ್ತಾಗಿ ನಾವು ರೈತರಿಗೆ ವರ್ಗಾವಣೆ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ರು. ತಾವು ದಯವಿಟ್ಟು ಒಂದು ಸಾಧ್ಯವಾದರೆ ಒಂದು ರಿಯಾಲಿಟಿ ಚೆಕ್ಕನ್ನು ಮಾಡಿ. ನೀವು ರಿಯಾಲಿಟಿ ಚೆಕ್ ಮಾಡೋದು ಬೇಕಾಗಿಲ್ಲ, ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಓಡ್ತಾ ಇರ್ತಕ್ಕಂಥ ದನ್ನೇ ನೀವು ತೆಗೆದು ನೋಡಿದ್ರೆ ಇದೇ ಮಿಲ್ಕ್ ಯೂನಿಯನ್ಗಳೇನಿದಾವಲ್ಲ, ರಾಜ್ಯದ ಬೇರೆ ಬೇರೆ ಮಿಲ್ಕ್ ಯೂನಿಯನ್ಗಳು, ಮಿಲ್ಕ್ ಯೂನಿಯನ್ಗಳ ಹತ್ರ ರೈತರೇ ಹೋಗಿ, ರೇ ಚೀಫ್ ಮಿನಿಸ್ಟ್ರು ಈ ರೀತಿ ಹೇಳಿದಾರ್ರಿ, ಯಾಕೆ ನೀವು ನಾಲ್ಕು ರೂಪಾಯಿ ಯಥಾವತ್ತಾಗಿ ನಮಗೆ ವರ್ಗಾವಣೆ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ರೈತರು ಕೇಳಿದ್ರೆ, ನಮ್ದು ಬೇರೆ ಬೇರೆ ಥರ ಎಕ್ಸ್ಪೆಂಡಿಚರ್ಸ್ ಐತೆ ಅಂತ ಪಾಪ ಅಧಿಕಾರಿಗಳು ಅದನ್ನ ಅವ್ರಿಗೆ ಕನ್ವಿನ್ಸ್ ಮಾಡೋದಕ್ಕಾಗದೇನೆ ಗಲಾಟೆ ಮಾಡಿರ್ತಕ್ಕಂಥದ್ದನ್ನ ಬೇರೆ ಬೇರೆ ಮಿಲ್ಕ್ ಯೂನಿಯನ್ಗಳ ಹತ್ರ ನಾವು ನೋಡಿರ್ತಕ್ಕಂಥದ್ದು. ಹಿಂಗೆ ಇವತ್ತು
ಅಂದ್ರೆ ಇಲ್ಲಿ ರೈತರು ಕೂಡ ಅದ್ರ ಏನೋ ಲಾಭಗಳು ಹೋಗ್ತಾ ಇಲ್ಲ ಅನ್ನುವಂಥದ್ದು.
ಖಂಡಿತ ಇಲ್ಲ. ಒಂದು ಕಡೆ ಕ್ಯಾಟಲ್ ಫೀಡ್ ಏನಿದೆಯಲ್ಲ, ರಾಸುಗಳಿಗೆ ಹಾಕುವಂತ ಮೇವುಗಳು, ಮೇವಿನ ದರ ಒಂದು ಕಡೆ ಗಗನಕ್ಕೇರ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಕಡೆ ಇವಾಗ ನೋಡಿ ಬೇಸಿಗೆ ಕಾಲ, ಹಸಿ ಹಸಿ ಮೇವು ಇವಾಗ ದೊರಕ್ತಾ ಇಲ್ಲ, ಇಳುವರಿ ತಂತಾನೇ ಸಹಜವಾಗಿ ಒಂದಷ್ಟು ಹಸಿ ಹುಲ್ಲಿಲ್ಲ ಅಂತ ಅಂದಾಗ ಇಳುವರಿ ಕಮ್ಮಿ ಆಗುವಂಥದ್ದು.
ಹೌದು,
ಹಿಂಗೆ ಅವನು ಅವನದೇ ಆದಂಥ ಸಾಕಷ್ಟು ಸಂಕಷ್ಟಗಳಲ್ಲಿ ಅವನು ಪರಿತಪಿಸ್ತಾ ಇದ್ದಾನೆ. ಇವರು ಮಾಡ್ತಾ ಇರ್ತಕ್ಕಂಥದ್ದೇನೋ ರಾಜ್ಯ ಸರ್ಕಾರ, ಇವೆಲ್ಲದರ ಎಫೆಕ್ಟ್ ಎಲ್ಲಿ ಅಂತಂದರೆ ಜಸ್ಟ್ because of ಈ ಗ್ಯಾರಂಟಿ ಯೋಜನೆಗಳಿಗೆ ಇವರು ಏನು ಹಣವನ್ನು ಹೊಂದಿಸ್ಬೇಕಾಗಿದೆ, ಅದಕ್ಕೆ ಇವರು ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇದ್ದಾರೆ. ಈ ಸರ್ಕಸ್ ಎಲ್ಲಿಗೆ ಹೋಗಿದೆ ಅಂತಂದರೆ ನೋಡಿ, ನಾನು ಪ್ರಾರಂಭದಲ್ಲೇ ಹೇಳ್ದಂಗೆ ಒಂದು ಜನಪರ ಸರ್ಕಾರ ಜನಸಾಮಾನ್ಯರ ದಿನನಿತ್ಯದ ಬದುಕನ್ನು ದುಸ್ತರ ಮಾಡಲಿಕ್ಕೆ ಹೋಗ್ಬಾರ್ದು. ಅದನ್ನು ಇನ್ನಷ್ಟು ಹಸನ ಮಾಡೋದಕ್ಕೆ ಏನು ನಾನು ಮಾಡಬೇಕು ಅನ್ನುವಂಥದ್ದನ್ನು ಆಲೋಚನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಒಂದು ಕಡೆ ಕಳೆದ ಸರ್ಕಾರದಲ್ಲಿ ಒಂದು ಉತ್ತಮವಾದಂಥ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಆ ಹೆಣ್ಣು ಮಕ್ಕಳು ಹೆಣ್ಣು ಭ್ರೂಣ ಹತ್ಯೆನ ತಡಿಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರು ಒಂದು ಲಕ್ಷ್ಮೀ ಬಾಂಡ್ ಅಂತ ಹೇಳಿ, ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಹೇಳಿ ಒಂದನ್ನು ಪರಿಚಯ ಮಾಡಿದರು.
ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿದ್ರು. ಹೌದು,
ಇವತ್ತು ಆ ಭಾಗ್ಯಲಕ್ಷ್ಮಿ ಬಾಂಡ್ ಎಲ್ಲಿದೆಯೋ ಅದಕ್ಕೆ ಕೊಡಬೇಕಾಗಿರ್ತಕ್ಕಂಥ ಏನು ದುಡ್ಡಿತ್ತಲ್ಲ, ಅದು ಒಂದು ಸಾರಿ ಭಾಗ್ಯಲಕ್ಷ್ಮಿ ಬಾಂಡು ಒಂದು ಹೆಣ್ಣು ಮಗು ಹುಟ್ಟಿದ ತಕ್ಷಣನೇ ಅದಕ್ಕೆ ಕೊಡುವಂಥ ಬಾಂಡು ಇವತ್ತು ಮೆಚೂರ್ಡ್ ಆಗಿರ್ತಕ್ಕಂಥದ್ದಕ್ಕೆ ದುಡ್ಡು ಕೊಡಲಿಕ್ಕೆ ಈ ಸರ್ಕಾರದಲ್ಲಿ ದುಡ್ಡಿಲ್ಲ ಅನ್ನುವಂಥದ್ದು, ಇದರ ದೈನಂದಿನ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅನ್ನುವಂಥದ್ದನ್ನು ನೀವು ನೋಡುವಂಥದ್ದು ಆಗಿರ್ತಕ್ಕಂಥದ್ದು. ಇನ್ನೊಂದು ಕಡೆ ರೈತರಿಗೆ ನಾವು ಆರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ಪ್ರತಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತಾ ಇತ್ತು. ಇವತ್ತು ಅದಕ್ಕೆ ಪೂರಕವಾಗಿ ಕಳೆದ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ರೂಪಾಯಿನ ಸೇರಿಸಿ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇತ್ತು. ಇವತ್ತು ನಾಲ್ಕು ಸಾವಿರ ರೂಪಾಯಿನ ನೀವು ನಿಲ್ಲಿಸಿದ್ದೀರಿ. ಇನ್ನೊಂದು ಕಡೆ ಪಂಪ್ ಸೆಟ್ಗಳು, ಮೊದಲು ಸಣ್ಣ ಸಣ್ಣ ರೈತರು ಅಳವಡಿಕೆ ಅಳವಡಿಕೆ ಮಾಡಿಕೊಳ್ಳುವಂಥ ಈ ಪಂಪ್ ಸೆಟ್ಗಳಿತ್ತಲ್ಲ, ಈ ಪಂಪ್ ಸೆಟ್ಗಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿಯಲ್ಲಿ ಒಂದು ಪಂಪ್ ಸೆಟ್ಟನ್ನು ಅವನು ಅಳವಡಿಕೆ ಮಾಡ್ಕೊಳ್ಬೋದಾಗಿತ್ತು. ಇವತ್ತು ನೀವು ಅಲ್ಲಿರ್ತಕ್ಕಂಥ ಸ್ಕೀಮ್ನ ತೆಗೆದಾಕಿ ಇವತ್ತು ಒಬ್ಬ ರೈತ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಈ ಪಂಪ್ ಸೆಟ್ಟನ್ನು ಅಳವಡಿಕೆ ಮಾಡ್ಕೊಳ್ಳೋದಕ್ಕೆ ಸರ್ಕಾರದ ಸ್ಕೀಮಲ್ಲಿ ಅವನು ಕಟ್ಟುವಂಥ ದುಸ್ಥಿತಿಗೆ ನೀವು ತಗೊಂಬಂದು ನಿಲ್ಲಿಸಿದ್ದೀರಿ.
ಹಣವನ್ನು ಖರ್ಚು ಮಾಡಿ
ಎಲ್ಲಿ ನೀವು ಜನಸಾಮಾನ್ಯನ, ಅದು ರೈತಾಪಿ ವರ್ಗ ಇರ್ಬೋದು, ಇನ್ನೊಂದು ಕಡೆ ಮಿತಿಮೀರಿದ ಭ್ರಷ್ಟಾಚಾರ. ಭ್ರಷ್ಟಾಚಾರದ ಬಗ್ಗೆ ನೀವೇನು ಯಾರು ಏನು ಹೇಳಬೇಕಾಗಿಲ್ಲ, ದಿನನಿತ್ಯ ನಾವು ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಇನ್ನೊಂದು ಕಡೆ ಬೆಂಗಳೂರು ಬ್ರ್ಯಾಂಡು ಬೆಂಗಳೂರು ಬ್ರ್ಯಾಂಡು ಅಂತಾರೆ. ಯಾವ ಬೆಂಗಳೂರು ಬ್ರ್ಯಾಂಡು? ದಿನನಿತ್ಯ ನಾವು ಹೋಗ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಟ್ರಾಫಿಕ್ ಕಂಜೆಷನ್ನು ಇಲ್ಲಿವರೆಗೂ ಸರೋಗಿಲ್ಲ
ಅಭಿವೃದ್ಧಿ ಅನ್ನುವಂಥದ್ದೇ ಮರೀಚಿಕೆ ಆಗಿದೆ ಅನ್ನೋ ಮಾತು ತುಂಬಾ ಕೇಳಿ ಬರುತ್ತೆ.
ಖಂಡಿತವಾಗೂ ಅದು.
ಹೌದು,
ಆಮೇಲೆ ಈ ರಸ್ತೆಗಳ ದುಸ್ಥಿತಿಯನ್ನು ನೀವು ನೋಡಿದ್ರೆ ಯಾವ ಮಟ್ಟಿಗೆ ದುಸ್ಥಿತಿ ಇದೆ. ಆ ಇಂಥ ಹತ್ತು ಹಲವಾರು ಈ ಕರ್ಮಕಾಂಡಗಳ ಜೊತೆಯಲ್ಲಿ ಇನ್ನೊಂದು ಕಡೆ ವಿಪರೀತವಾದಂಥ ಭ್ರಷ್ಟಾಚಾರ ಇವರು ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಅದು ಎಲ್ಲವರೆಗೂ ವಾಲ್ಮೀಕಿ ಹಗರಣದಿಂದ ಹಿಡಿದು ಮೊನ್ನೆ ಬಂದಿರತಕ್ಕಂಥ ಸ್ಮಾರ್ಟ್ ಮೀಟರ್ಸ್ ಇದೆಯಲ್ಲ, ಪ್ರತಿಯೊಂದು ಸ್ಕೀಮಲ್ಲೂ ಪ್ರತಿಯೊಂದು ಯೋಜನೆಯಲ್ಲೂ ಇವತ್ತು ಭ್ರಷ್ಟಾಚಾರ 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 ಒಂದು ಕಡೆ. ಇನ್ನೊಂದು ಕಡೆ ಇವತ್ತು ಅಧಿಕಾರಿಗಳು, ಒಬ್ಬ ದಕ್ಷವಾದಂಥ ಅಧಿಕಾರಿ ಅವನು ಒಂದು ಮುಕ್ತವಾದಂಥ ವಾತಾವರಣದಲ್ಲಿ ಕೆಲಸ ಮಾಡೋದಕ್ಕೆ ಆಗದೆ ಇರುವಂಥ ಮಟ್ಟಕ್ಕೆ ಒಂದು ಜನ ಒಂದಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದಷ್ಟು ಜನಕ್ಕೆ ಈ ಮುಖ್ಯಮಂತ್ರಿಗಳಾದಿಯಾಗಿ ಇವತ್ತು ಅವ್ರಿಗೆ ಪಬ್ಲಿಕಲ್ಲಿ ಎಲ್ಲರ ಮುಂದೆನೂ ಅವ್ರನ್ನ ಬೆದರಿಸೋವಂಥದ್ದು, ಅವ್ರಿಗೆ ಒಡೆಯೋದಕ್ಕೆ ಹೋಗುವಂಥ ಮಟ್ಟಕ್ಕೆ ಇವತ್ತು ಈ ಸರ್ಕಾರದ ಆಡಳಿತ ವೈಖರಿಯನ್ನು ನಾವು ಕಾಣ್ತಾ ಇರ್ತಕ್ಕಂಥದ್ದು.
ಇದೆಲ್ಲವನ್ನ ನೋಡ್ತಾ ಇರುವಾಗ ನಮಗೆ ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ ಏನು ಕಾಡುತ್ತೆ ಅಂದ್ರೆ, ಸಿದ್ದರಾಜ್ ಸರ್, ನಾ ಇದನ್ನ ನಿಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದ್ರೆ ನಮ್ಮ ಆರ್ಥಿಕತೆ ಏನಾಗಬಹುದು? ಯಾಕಂದ್ರೆ ಎಷ್ಟೇ ಬೆಲೆ ಏರಿಕೆಗಳಾದ ತಕ್ಷಣನೇ ಎಲ್ಲರ ಸಂಬಳಗಳು ಕೂಡ ಹೆಚ್ಚಾಗೋದಿಲ್ಲ. ಮುಂಚೆ ಕಾಲದಲ್ಲಿ ಇತ್ತು ಅಂತ ಕೇಳ್ಪಟ್ಟಿದ್ದೆ, ಏನಾದ್ರು ಏನು ಬೆಲೆ ಏರಿಕೆ ಆಯ್ತು ಅಂದ್ರೆ ಅದಕ್ಕೆ ಆಗಿರೋ ಒಂದು ಕಮಿಟಿ ಇರುತ್ತೆ, ಸಂಬಳಗಳನ್ನ ಹೆಚ್ಚು ಮಾಡ್ತಾರೆ, ಕೂಲಿಗಳನ್ನ ಹೆಚ್ಚು ಮಾಡ್ತಾರೆ ಅನ್ನುವಂಥ ಮಾತಿತ್ತು. ಆದ್ರೆ ಈಗ ಅದು ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಇದೆಲ್ಲವೂ ಕೂಡ ಆರ್ಥಿಕತೆಯ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ? ಜನರ ಆರ್ಥಿಕತೆ ಇದೇ ರೀತಿಯಾಗಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಸಮಸ್ಯೆಗಳನ್ನ ಜನರು ಅನುಭವಿಸ್ಬೋದು ಅಂತ ಹೇಳ್ತೀರಾ?
ಆರ್ಥಿಕತೆ ಬಗ್ಗೆ ಹೇಳಿದರೆ ನೀವು ನಿಮ್ಮ ಹತ್ರ ಇರೋ ಹತ್ತು ರೂಪಾಯಿಗೆ ಮೂವತ್ತು ರೂಪಾಯಿಗೆ ನೀವು ಚೀಟಿ ಬರ್ಕೊಂಡು ಅಂಗಡಿಗೆ ಹೋದರೆ ಇಪ್ಪತ್ತು ರೂಪಾಯಿ ಸಾಲ ತಾನೇ ಮಾಡಬೇಕು.
ಹೌದು.
ಇವತ್ತು ಈ Maharashtra highest revenue generating state, ಕರ್ ಅಲ್ಲಿ Karnataka highest per capita income ಇರೋ ಸ್ಟೇಟ್ ಇಡೀ ಇಂಡಿಯಾದಲ್ಲಿ.
ಹ್ಮ್ ಹ್ಮ್
ಡೆಲ್ಲಿ ಬಿಟ್ಟರೆ ಡೆಲ್ಲಿ ಬಿಟ್ಟರೆ ನೆಕ್ಸ್ಟ್ ಕರ್ನಾಟಕದವ್ರಿಗೆ ಒಳ್ಳೆ ಇನ್ಕಮ್, ಪರ್ ಕ್ಯಾಪಿಟ ಇನ್ಕಮ್ ಇದೆ. ಹಾಗೆ ನಿಮಗೆ ಆರ್ಥಿಕತೆ ಮೇಲೆ ಅಂತ ಹೇಳಿದರೆ ನೀವು ಹತ್ತು ರೂಪಾಯಿ ಹಿಡ್ಕೊಂಡು ನೀವು ಪ್ರತಿ ಸರಿ ಬಜೆಟ್ ನಿಗ್ಗಿಸ್ತಾ, ನಾನು ಈ ಬಜೆಟ್ ಹಿಗ್ಗಿಸ್ತೆ ಬಜೆಟ್ ಹಿಗ್ಗಿಸ್ತೆ, ಯಾಕೆ ಬಜೆಟ್ ಹಿಗ್ಗಿಸ್ತೀರಾ?
ಎಸ್,
ಯಾವ ಸರ್ಕಾರನೇ ಇರಲಿ, ನೀವು ಇರೋ ಅಷ್ಟಕ್ಕೆ ದುಡ್ಡಿಗೆ ಮಾಡಿ ತೋರಿಸಿ.
ನೀವು I don't think ಈ ಸ್ಟೇಟು ಒಂದು ವರ್ಷದಲ್ಲಿ ಒಂದು ಕೋಟಿ ಹದಿನಾರು ಲಕ್ಷ ರೂಪಾಯಿ ಸಾಲ ಮಾಡಿ ತಡ್ಕೊಳ್ಳೋ ಶಕ್ತಿ ಇದೆ ಅಂತ ನಾನು ಅಂದ್ಕೊಳ್ಳಲ್ಲ.
ಹ್ಮ್
ಅದು ಯಾರು ಎಕನಾಮಿಸ್ಟ್ ಅಂದ್ಕೊಂಡಿದ್ರೆ ನನಗೇನು ಅದು ತಕರಾರಿಲ್ಲ.
ಹ್ಮ್
ನೀವು ಒಂದು ವರ್ಷಕ್ಕೆ ಆದರೆ ಒಂದು ಕೋಟಿ ಹದಿನಾರು ಲಕ್ಷ ನೀವು ಎಸ್ಟಿಮೇಷನ್ ಮಾಡಿರೋದು ಬಜೆಟ್ ದಿವಸ, ಸಪ್ಲಿಮೆಂಟ್ರಿ ಎಸ್ಟಿಮೇಟ್ ಆಗುವಾಗ ಅದು ಒಂದು ಲಕ್ಷ ಎಂಬತ್ತು ಸಾವಿರ ಕೋಟಿ ಆಗುತ್ತದು. ಇಡೀ ವರ್ಷದಲ್ಲಿ ನಿಮ್ಮ ಅಡಿಷನಲ್ ಎಕ್ಸ್ಪೆಂಡಿಚರ್ಸು, ಇನ್ಫ್ಲೇಷನ್ಸು ಇವೆಲ್ಲ ಮಾಡ್ತಾ ಬರುವಾಗ, ಹಾಗಾಗಿ ಈ ಸರ್ಕಾರದಲ್ಲಿ ನಿಮಗೆ ನೀವು ಬಜೆಟ್ ಮಾಡೋ ಪ್ರಕ್ರಿಯೆ ಇದೆಯಲ್ಲ, ಅಲ್ಲೇ ಎಲ್ಲ ಸರ್ಕಾರಗಳನ್ನು ಅಂದರೆ ನೀವು ಸುಮ್ಮನೆ ಬಜೆಟಲ್ಲಿ ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅದು ಮಾಡ್ತೀವಿ ಅಂತ ದಿಗ್ಸೋ ಬದಲು ಇರೋ ಅಷ್ಟಕ್ಕೆ ಮಾಡಿ, ಇರೋದ್ರಲ್ಲೇ ಮಾಡಿ.
ಹ್ಮ್
ಆಮೇಲೆ ಈ ಈ ಫ್ರೀ ಬೀಸ್ಗಳು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಅಂತ ಯಾರು ಎಷ್ಟೇ ಹೇಳಿದ್ರು ಅವು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಏನಲ್ಲ, they are drain on resources.
ಹ್ಮ್
ಸುಮ್ಮನೆ ಹೇಳ್ಬೋದು. ಈಗ ನೀವು ಬಸ್ ಎಲ್ರಿಗೂ ಫ್ರೀ, ಮೊದಲು ಯಾರು ಹಂಗಾರೆ ಬಸ್ಸಲ್ಲಿ ಓಡಾಡಲೇ ಇಲ್ವಾ ನೀವು ಫ್ರೀ ಕೊಡೋಕೆ ಮೊದಲೇ? ದೆಹಲಿನಲ್ಲಿ ಫಸ್ಟ್ ಮಾಡಿದರು ಅಲ್ಲಿ, ಮತ್ತು ಮಹಿಳೆಯರಿಗೆ ದೆಹಲಿಯವರು ಶುರು ಮಾಡಿದ್ದು. ಯಾಕಂದರೆ ಸ್ಮಾಲ್ ಕ್ಯಾಪಿಟಲಲ್ಲಿ ದೆಹಲಿಯಲ್ಲಿ ನಿಮಗೆ ಆ ಪಾಪ್ಯುಲೇಷನ್ ಇದೆಯಲ್ಲ, ಬಸ್ಸಲ್ಲಿ ಓಡಾಡೋ ಪಾಪ್ಯುಲೇಷನ್ನೇ ಒಂದಿದ್ದರೆ ಈ ನ್ಯೂ ಡೆಲ್ಲಿ ಅಫಿಷಿಯಲ್ ಕ್ಲಾಸು ಅವ್ರು ಯಾಕೆ ಬಸ್ಸಲ್ಲಿ ಹೋಗ್ತಾರೆ?
ಹ್ಮ್ ಹೌದು.
ನೀವು ಓಲ್ಡ್ ಡೆಲ್ಲಿನಲ್ಲಿರೋ ಜುಗ್ಗಿಲಿರೋರು ಬಸ್ಸಲ್ಲಿ ಓಡಾಡ್ತಾರೆ, ಆ ಕಡೆ ಇರೋರು ಅಲ್ಲಿರೋರು ಓಡಾಡ್ತಾರೆ. ನ್ಯೂ ಡೆಲ್ಲಿಯಲ್ಲಿದ್ದವರೆಲ್ಲ ಆಫೀಸರ್ಗಳು, ಆಫೀಸರ್ ಮಕ್ಕಳುಗಳು ಅವ್ರ ಬಸ್ಸಲ್ಲಿ ಯಾಕೆ ಬರ್ತಾರೆ?
ಹ್ಮ್
ಅಲ್ಲಿ ಒಂದೇನೋ ಸಕ್ಸಸ್ ಆಗಿತ್ತು ಕೂಡಲೇ ನೀವು ಫ್ರೀ ಎಲ್ರಿಗೂ ಫ್ರೀ ಬಸ್. ಈಗ ತಮಿಳ್ನಾಡಿನಲ್ಲೂ ಅಷ್ಟೇ ಕ್ಯಾಂಟೀನ್ ಅಂತ ಮಾಡಿದ್ರಿ ನೀವು. ಮೊದಲು ಯಾರು ಜನ ಊಟ ಮಾಡ್ತೀರಿ, ನೀವು ಒಂದು ರೂಪಾಯಿ ಇಡ್ಲಿ ಕೊಡೋಕೆ ಮೊದಲು ಯಾರು ಇಡ್ಲಿ ತಿನ್ನಲೇ ಇಲ್ವಾ ತಮಿಳ್ನಾಡಲ್ಲಿ? ಇದ್ದರು. ಹಂಗಾಗಿ ಇದು ಈಗ ಫ್ರೀ ಕೊಟ್ಟಿದ್ದಕ್ಕೋಸ್ಕರ ಮಾಡೋದ್ಕಿಂತನೂ ನನಗೆ ಅದನ್ನು ಜನ್ರೇಟ್ ಮಾಡೋಕ್ಕೋಸ್ಕರವಾಗೇ ಮಾಡ್ತಾರೆ ಅನ್ನೋದನ್ನು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಆ ರೀತಿ ಹೇಳಲ್ಲ. ಆದರೆ ನಿಮ್ಮ ಬಜೆಟನ್ನು ಹೊಂದಾಣಿಕೆ ಮಾಡೋಕ್ಕೆ ನೀವು ಆ ಸಾಲ ತಗೊಳ್ತಾ ಇದ್ದೀರಾ, ಹೆಂಗೆ ಇನ್ಕಮ್ ಸೃಷ್ಟಿ ಮಾಡಬೇಕಲ್ಲ, ರಿಸೋರ್ಸ್ ಮೊಬಿಲೈಸೇಷನ್ ಎಲ್ಲಿಂದಾದರೂ ಮಾಡಬೇಕಲ್ಲ. ಸುಮ್ಮನೆ ಪ್ರತಿ ಸರಿ ಸಾಲ ಕೇಳಿ ಸತ್ತಂತಂದು ಹಾಕೋ ಬದಲು ಈ ಮೂಲಕವಾಗಿ ನೀವು ಒಂದೊಂದು ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಸ್ವಲ್ಪವಾಗಿ ಈ ರೆವಿನ್ಯೂ ಜನ್ರೇಷನ್ ಮಾಡೋ ಹಂತದಲ್ಲಿ ಈಗ ಒಂದು ಕಡೆ ನೀವು ಫ್ರೀಯಾಗೂ ಕೊಡ್ತೀರಾ, ಇನ್ನೊಂದು ಕಡೆ ಬೆಲೆ ಜಾಸ್ತಿ ಮಾಡಿ ವಾಪಸ್ಸು ತಗೋತಾ ಇದ್ದೀರಾ. ಹಂಗಿದ್ದಾಗ ಬಸ್ ಪಾಸಲ್ಲಿ ಉಳಿಸಿದ್ರಿ, ಹಾಲಿನಲ್ಲಿ ತಗೊಂಡ್ರಿ, ಡೀಸೆಲಲ್ಲಿ ತಗೊಂಡ್ರಿ ನೀವು.
ಹ್ಮ್ ಹೌದು.
ಈಗ ಈಗ ಹಂಗಿದ್ದಾಗ ಮೊದಲು ಈಗ ಪವರ್ ಫ್ರೀ, ನಿಮಗೆ ಆ ಪವರ್ ಜನ್ರೇಷನ್ ಕಾಸ್ಟ್ ಇವತ್ತು it's is too high.
ಹೌದು.
Except hydel power ಬಿಟ್ಬಿಟ್ರೆ ನಮ್ಮ ಹತ್ರ ಇದೆ ಸ್ವಲ್ಪ ಬಿಟ್ಟರೆ ಅದು. ಆಮೇಲೆ ಈಗಿನ ಪವರ್ ಕಾನ್ಸೆಪ್ಟ್ ನಿಮ್ಗೆ ಹೇಗಿದೆ ಮೇಡಮ್ ಅಂದರೆ, ನೀವು ಎಷ್ಟಾದ್ರು ಜನ್ರೇಟ್ ಮಾಡಿ ಅದನ್ನು ಸೆಂಟ್ರಲ್ ಪೂಲ್ಗೆ ಹಾಕಬೇಕು.
ಹ್ಮ್ ಹ್ಮ್
ಆ ಸೆಂಟ್ರಲ್ ಪೂಲಿಂದ ನಿಮ್ಮ ಡಿಮಾಂಡ್ ಅವರು ಒಂದು ಜನ್ರೇಷನ್ ಇದು ಡಿಮಾಂಡ್ ನೋಡಿ ಒಂದು ಅಲಾಟ್ ಮಾಡ್ತಾರೆ.
ಹ್ಮ್
ಅದಾದಮೇಲೆ ಪ್ರತಿ ಯೂನಿಟ್ಗೆ ಅವರು ಹೇಳಿದ ರೇಟ್ ಕೊಟ್ಟು ಕೊಂಡ್ಕೋಬೇಕು.
ಹ್ಮ್
ಸರ್ಪ್ಲಸ್ ಪವರ್ ಇದೆ ಇಂಡಿಯಾದಲ್ಲಿ, ಇಲ್ಲ ಅಂತ ಹೇಳಿಲ್ಲ. ನಾವು ಸೋಲಾರ್ ಪವರ್ನ ಚೆನ್ನಾಗಿ ಜನ್ರೇಟ್ ಮಾಡಿದ್ದೀವಿ ಮಾಡಿದ್ದೀವಿ ಹಾಗಾಗಿ ಸರ್ಕಾರಗಳು ಈ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಪ್ರುಡೆನ್ಸ್ ಅಂತೀವಲ್ಲ, ಅದನ್ನು ಎಲ್ಲ ಸರ್ಕಾರಗಳನ್ನು ನೀವು ಅನುಸರಿಸಿದರೆ ಬೆಲೆ ಜಾಸ್ತಿ ಮಾಡೋಕ್ಕೆ ನಿಮಗೆ ಎಲೆಕ್ಟ್ರಿಸಿಟಿ ಜಾಸ್ತಿ ಮಾಡಲೇಬೇಕು.
ಹ್ಮ್
ಯಾಕಂತ ಹೇಳಿದರೆ ನೀವೀಗಾಗಲೇ ವರ್ಲ್ಡ್ ಬ್ಯಾಂಕಿಂದ ತುಂಬ ಲೋನ್ ತೊಗೊಂಡಿದ್ದೀರ, ಅಲ್ಲಿ ಅಗ್ರಿಮೆಂಟ್ ಇದೆ ನಿಮಗೆ, ಪ್ರತಿ ವರ್ಷ ನೀವು ಯೂನಿಟ್ಗೆ ಜಾಸ್ತಿ ಮಾಡಿಕೊಂಡ್ರೆ ಮಾಡ್ಕೋಬೇಕು ನಮ್ಮ ಸಾಲ ತೀರ್ಸೋಕ್ಕೆ ಅಂತಿದೆ. ಹಾಗಾಗಿ ಆ ಕಾನ್ಸೆಪ್ಟಿಂದನೇ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಅಥಾರಿಟಿ ಕಮಿಷನ್ ಬಂದಿರೋದು.
ಹ್ಮ್
ನೀವು ಹೇಳಿ ನೀವು ಅಪ್ಲಿಕೇಶನ್ ಹಾಕಬೇಕಾಗಿಲ್ಲ, ಎಸ್ಕಾಮ್ಸ್ ಯಾರೂ ನಮಗೆ ಜಾಸ್ತಿ ಮಾಡ್ಕೊಳ್ಳಿ ಟ್ಯಾರಿಫ್ ಅಂತ ಅಪ್ಲೈ ಮಾಡಲಿ ಮಾಡದೆ ಹೋಗಲಿ, ಅವ್ರು ಮಾಡಿ ಈಗಾಗಲೇ ಮುಂದೆ ವರ್ಷಕ್ಕೂ ಮಾಡಿಕೊಟ್ಬಿಟ್ಟಿದ್ದಾರೆ, ಈ ವರ್ಷಕ್ಕೆ ಮಾತ್ರ ಅಲ್ಲ, ಆ ಟ್ಯಾರಿಫನ್ನು ಮುಂದೆ ವರ್ಷಕ್ಕೂ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ ಈಗ ಸರ್ಕಾರಕ್ಕೆ ಬೇರೆ ವಿಧಿನೇ ಇಲ್ಲ. ಇವರು ರಿಸೋರ್ಸ್ ಜನ್ರೇಷನ್ಗೆ ಇರೋದು ನಿಮಗೆ ಒಂದು ಎಕ್ಸೈಸ್ ಮೇಲೆ ಹಾಕಬೇಕು, ಒಂದು ಡೀಸೆಲ್ ಪೆಟ್ರೋಲ್ ಮೇಲೆ ಹಾಕಬೇಕು, ಫುಡ್ ಐಟಮ್ಸ್ ಮೇಲೆ ಹಾಕಬೇಕು, ಅಗ್ರಿಕಲ್ಚರಲ್ ಐಟಮ್ಸ್ ಮೇಲೆ ಹಾಕಬೇಕು. ಇದು ಬಿಟ್ಟರೆ ಇವರು ಜಿ ಎಸ್ ಟಿ ವ್ಯಾಪ್ತಿಲಿ ಬರೋ ಯಾವುದಕ್ಕೂ ಟಚ್ ಮಾಡೋಕ್ಕಾಗಲ್ಲ.
ಹ್ಮ್
ಹಾಗಾಗಿ ಇರೋ ಲಿಮಿಟೆಡ್ ಇದರಲ್ಲಿ ಬೇರೆ ಇನ್ನೇನು ದಾರಿನೇ ಇಲ್ಲ, ಇರೋದನ್ನೇ ಮಾ ಇದರ ಮೇಲೆ ಟ್ಯಾಕ್ಸ್ ಹಾಕಬೇಕು, ಆ ದುಡ್ಡು ಜನರೇಟ್ ಮಾಡೋಕ್ಕೆ ಟ್ರೈ ಮಾಡಬೇಕು, ಬೇರೆ ದಾರಿ ಇಲ್ಲ.
ಅಂದ್ರೆ ಇವಾಗ ಅನಿವಾರ್ಯ ಆಗ್ಬಿಟ್ಟಿದೆ ಇದೊಂದೆಲ್ಲವೂ ಕೂಡ ಬೆಲೆ ಏರಿಕೆ ಅನ್ನುವಂಥದ್ದು.
ಎಲ್ಲ ಸ್ಟೇಟ್ ಗೌರ್ಮೆಂಟು ಮಾಡ್ತಿದ್ದಾರೆ.
ಹೌದು. ಹಾ.
ನಿಮಗೆ ಎಲ್ಲಿ ಬೆಲೆ ಏರಿಕೆ ಆಗಿಲ್ಲ ಅಂತ ಯಾವ್ದಾದ್ರು ಸ್ಟೇಟ್ ಇದೆ ಅಂದರೆ ಇಲ್ಲ,
ಹ್ಮ್
ಎಲ್ಲರೂ ಮಾಡಬೇಕಾಗಿದೆ. ಯಾಕಂತ ಹೇಳಿದರೆ ಈಗ ನಾವು ಯಾಕಂದರೆ ಇಂಡಿಯಾ ನಿಮಗೆ ನಾವು ಈ ಆಯಿಲ್ ಪ್ರೊಡಕ್ಷನ್ ಇದೆ, ಅದು ಇಡಿಬಲ್ ಆಯಿಲ್ ನಾವು ಮೇಜರ್ ಇಂಪೋರ್ಟರ್, ನಾವು ನಮ್ಮ ಹತ್ರ ಪ್ರೊಡಕ್ಷನ್ ಇಲ್ಲ.
ಹ್ಮ್ ಹ್ಮ್
ಇನ್ನು ನೀವು fuel product, diesel and petrol products import ಮೇಲೆ ಬದುಕಬೇಕಾಗಿ ತುಂಬ ಇಂಪೋರ್ಟ್ ಮಾಡ್ಕೋತೀವಿ ನಾವು.
hmm
ಹಾಗಾಗಿ ಈ ರಿಸೋರ್ಸಸ್ಸನ್ನು ಇವ್ರಿಗೆ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಇದೊಂದೇ ದಾರಿ, ಆ ದಾರಿ ಹಿಡ್ಕೊಂಡು ಮಾಡ್ತಿದ್ದಾರೆ. ಬಟ್ ಇಲ್ಲಿ ಮಾಡೋವಾಗ ಜನರಿಗೆ ಅದು ಎಷ್ಟು, ಈಗ ನೀವು ಹೇಳಿದಾಗೆ ನೀವು ಈ ಸರ್ಕಾರಿ ನೌಕರರೇ ಇರ್ಬೋದು ಅಥವಾ ಇನ್ನೊಂದು ಕಾರ್ಪೊರೇಟ್ ವಲಯದಲ್ಲೇ ಇರ್ಬೋದು, ವರ್ಷಕ್ಕೊಂದ್ಸರಿ ಹೈಕ್ ಕೊಡ್ತಾರೆ ಅವರಿಗೆ.
ಹ್ಮ್
ಅದು ಏನು ನಿಮಗೆ ಆ ವಾ ಇದರಲ್ಲಿ ಚ ಇದ್ದರೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇದ್ದು ಒಂಥರ ನಿಮಗೆ ಆ ವಾತಾವರಣ ಕಾರ್ಪೊರೇಟ್ ಸೆಕ್ಟರ್ ಡೆವಲಪ್ಮೆಂಟ್ ಸ್ಟೇಜಲ್ಲಿದೆ.
ಹೌದು ಹ್ಮ್
ಈಗ ನಾವು ರಿಸೆಷನ್ನಲ್ಲಿ ಅಮೆರಿಕಾ ಮೂವಿಂಗ್ ಇಂಟು ರಿಸೆಷನ್ ಅಂತಿದೆ, ರಷ್ಯಾ ಉಕ್ರೇನ್ ವಾರಿಂದಾಗ ಅಲ್ಲೋ ಜರ್ಮನಿಲಿ ರಿಸೆಷನ್ ಇದೆ. ಅದೇನಾದರೂ ಎಫೆಕ್ಟ್ ನಮ್ಮ ಮೇಲೆ ತಗೊಳ್ಳೋಕೆ ಶುರು ಮಾಡಿದರೆ ಇನ್ನಷ್ಟು ಬೆಲೆಗಳು ಜಾಸ್ತಿ ಆಗ್ತವೆ, ಇಲ್ಲಿ ಇನ್ಕಮ್ ಏನು ಜಾಸ್ತಿ ಆಗೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇವು ನೀವು ಅಂದರೆ ಈಗ ಒಂದು ಹತ್ತು ವರ್ಷದಿಂದ ಇದ್ದ ಸ ರೇಟೇ ಇವತ್ತು ಇರಬೇಕು ಅಂತ ಯಾರು ಎಕ್ಸ್ಪೆಕ್ಟ್ ಮಾಡೋದಿಲ್ಲ.
ಹೌದು.
ಹಂಗಂತ ಹೇಳಿ ನೀವು ನಿಮ್ಮ ರಿಸೋರ್ಸ್ ಜನ್ರೇಷನ್ಗೋಸ್ಕರ ನಿಮ್ಮ ಕಾಫರ್ಸನ್ನು ನೀವು ತುಂಬಬೇಕು, ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ನನ್ನ ಬ್ಯಾಲೆನ್ಸ್ ತಪ್ಪಿಸ್ಬೇಡಿ.
ಹ್ಮ್
ನಮ್ಮದು ನನಗೇನೋ ಈಗ ಹತ್ತು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಬರುತ್ತೆ ಅಂದರೆ ಅದಕ್ಕೆ ಇಷ್ಟು ತಗೋಬೇಕು ಅಂತಿರುತ್ತೆ. ಇದಕ್ಕಿದ್ದಂಗೆ ಅದು ಹನ್ನೆರಡು ಸಾವಿರ ರೂಪಾಯಿ ಆಗಿಬಿಟ್ರೆ ಎರಡು ಸಾವಿರ ರೂಪಾಯಿ ಸರ್ಕಾರ ಸಾಲಕ್ಕೆ ಹಾಕ್ಬೋದು.
ಹಾಂ,
ನಾನು ತಿಂಗಳು ತಿಂಗಳು ಎರಡು ಸಾವಿರ ಯಾರ ಹತ್ರ ಸಾಲ ಕೇಳಲಿ ಹೋಗಿ, ನನಗೆ ಕೊಡೋರು ಯಾರು? ಸೊ ಈ ಎಕನಾಮಿಕ್ಸನ್ನು ಸರ್ಕಾರಗಳು ಮಾಡುವಾಗ ಒಂದು ಮಾಡಿ, ಯಾಕಂತ ಹೇಳಿದರೆ ಈಗ ಇವ್ರಿಗೆ ಬಂದಿರೋದೇನು ಇಲ್ಲಿ ಕರ್ನಾಟಕದಲ್ಲಿ ನೀವು ಗ್ಯಾರಂಟಿಗೆ ದುಡ್ಡು ಒಂದು ಸರಿ ಯಾರಾದ್ರು ಒಂದು ಸರಿ ಅಂತಲ್ಲ, ಅವರು ಗ್ಯಾ ಈ ಡೆವಲಪ್ಮೆಂಟು ಇವತ್ತು ಬರ್ತಾ ಇರೋದೇ ಸಾಲ ದುಡ್ಡಲ್ಲಿ.
ಹೌದು.
ಇಲ್ಲಿ ಏನಿದೆ ಎರಡು ಲಕ್ಷ ಎಂಬತ್ತೇಳು ಸಾವಿರ ಕೋಟಿ ರೆವಿನ್ಯೂ ಅರ್ನಿಂಗ್ಸ್ ಏನಿದೆ ಇವ್ರದ್ರಲ್ಲಿ, ಆ ಮೂರು ಲಕ್ಷ ಒಳಗಡೆ ಇರೋದ್ರಲ್ಲಿ, ಅದಕ್ಕಾಗಲೇ ಸಂಬಳಕ್ಕೆ, ಪೆನ್ಷನ್ಗೆ, ಡೆಟ್ ಸರ್ವಿಸಿಂಗಿಗೆ ಇವಕ್ಕೆಲ್ಲ ಕೊಟ್ಟು ಅವಕ್ಕೆಲ್ಲ ಪ್ರೊವಿಷನ್ ಮಾಡಿಟ್ಬಿಟ್ಟು ಅದಕ್ಕೂ ಬಿಕ್ಕದ್ದು ಏನಕ್ಕೂ ಸಾಕಾಗದೆ ಎಲ್ಲ ಈಗ ಸಾಲದಲ್ಲಿ ನಡಿ ಬರ್ತಾ ಇರೋದು. ಈ ಪರಿಸ್ಥಿತಿ ಎಲ್ಲ ರಾಜ್ಯಗಳಲ್ಲೂ ಇದೆ. ಹಂಗಾಗಿ ಪ್ರತಿಯೊಬ್ಬರೂ ಇರೋದ್ರಲ್ಲೇ ಈಗ ಒಂದು ಕಾಲದಲ್ಲಿ ಡೆಫಿಷಿಟ್ ಬಜೆಟ್ ಮಾಡೋರು, ಒಂದು ವರ್ಷ ಬಜೆಟನ್ನು ಇಡೀ ಕಳೆದ ಗಾತ್ರಗಿಂತ ಈ ಸರಿ ಕಮ್ಮಿ ಮಾಡ್ತೀವಿ ಅಂತೇಳಿ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಜನ ಏನು ಪ್ರೊಟೆಸ್ಟ್ ಮಾಡಿರಲಿಲ್ಲ, ಆಯಿತು ಇರೋಷ್ಟಕ್ಕೆ ಮಾಡಿ ಅಂತ ಹೇಳಿದರು. ಈಗ ನಾವು ಒಂಥರ ಈ ನಿಮಗೆ ಹಳೆಯ ಕ ನೀವು ಯಾಕಂದರೆ ನಾವು ಮಕ್ಕಳಾಗಿದ್ದಾಗ ನೋಡಿದ್ದು ಈ ಜಾತ್ರೆಗಳಲ್ಲಿ ಈ ಬಾಂಬೆ ಬೊಂಬೆ ತೋರಿಸ್ತೀವಿ ಅಂತೇಳಿ ಅವ್ನು ಸುಮ್ಮನೆ ಜಳಲ್ಲ ಅಂತ ಒಡೆಯನೋ ಅದೇನೋ ಅಲ್ಲಿ ಪಿಕ್ಚರ್ ಬರೋದು, ಅದನ್ನೇ ಐದು ಪೈಸೆ ಕೊಟ್ಟು ನೋಡ್ತಿದ್ರಲ್ಲ, ಅಲ್ಲಿ ಏನು ಆ ಬಣ್ಣದ ಬಣ್ಣದ್ದು ಒಂಥರ ಏನೋ ಇದಿರೋದು, ಆ ರೀತಿಯಾಗಿ ತೋರ್ಸೋಕೆ ಹೋಗಬೇಡಿ ನೀವು.
ಹ್ಮ್ ಹೌದು. ಹಾಂ ಹ್ಮ್
ಅದನ್ನು ನೋಡೋಕ್ಕೆ ಅದನ್ನು ಅದರಿಂದ ಏನು ಪ್ರಯೋಜನ ಆಗಲ್ಲ. ನಾವು ಅದು ಮಾಡಿದ್ವು ಇದು ಮಾಡಿದ್ವಲ್ಲ, ಡೆವಲಪ್ಮೆಂಟ್ ಏನು ಮಾಡಿದ್ರಿ, ಅಸೆಟ್ಸ್ ಎಷ್ಟು ಕ್ರಿಯೇಟ್ ಮಾಡಿದ್ರಿ, ಮುಂದಿನ ಇದರಲ್ಲಿ ಏನಾಗ್ತದೆ ಅನ್ನೋದು. ಈಗ ನಾವು ಇನ್ನೂ ನೀರಾವರಿ ಬಗ್ಗೆ ಇವತ್ತಿಗೂ ಮಾತಾಡ್ತಾ ಇದ್ದೀವಿ. ಕೃಷ್ಣಾ ನೀ ನದಿ ನೀರಿನ ಹಂಚಿಕೆಯಾಗಿ ಎಷ್ಟು ವರ್ಷ ಆಯಿತು? ಹಾಗಾಗಿ ಡೆವಲಪ್ಮೆಂಟ್ಗೂ ಮಾಡಿ, ಆ ಮಾಡುವಾಗ ವೆಚ್ಚಗಳನ್ನು ಸರಿ ತೂಗಿಸ್ಕೊಂಡು ಮಾಡಿ, ಜನರಿಗೆ ಭಾರವಾಗದಂಗೆ ಮಾಡಿ ಅನ್ನೋದಷ್ಟೇ ಜನರ ವಿನಂತಿ.
ಸೊ ಅದೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಹೌದು. ಹ್ಮ್ ಇನ್ನು ವೆಂಕಟೇಶ್ ಸರ್, ಮುಖ್ಯವಾಗಿ ಇತ್ತೀಚೆಗೆ ನೋಡ್ತಾ ಇದ್ವಿ ನಾವು, ಒಂದು ಕಸಕ್ಕೂ ಕೂಡ ನಾವು ಹಣವನ್ನು ಕೊಡಬೇಕಾಗಿದೆ. ನಾವು ಏನು ಮನೆಯಿಂದ ಉತ್ಪಾದನೆ ಆಗುವಂಥ ಕಸ ಇದೆ, ಅದಕ್ಕೂ ಕೂಡ ಹಣವನ್ನು ಕೊಡುವಂಥ ದುಸ್ಥಿತಿಗೆ ನಮ್ಮ ರಾಜ್ಯ ಬಂದಿದೆ. ಸೊ ಸಾಕಷ್ಟು ಬೆಲೆ ಏರಿಕೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಾಗ ಸಿದ್ದರಾಜ್ ಸರ್ ಹೇಳ್ತಾ ಇದ್ರು, ಯಾವುದೇ ಸರ್ಕಾರ ಬರಲಿ, ಯಾವುದೇ ವ್ಯಕ್ತಿ ಬರಲಿ, ಇದು ಪ್ರತಿ ವರ್ಷ ಹೆಚ್ಚಾಗ್ತಾ ಹೋಗ್ತಾನೆ ಇರುತ್ತೆ, ಕಡಿಮೆ ಆಗೋದಿಲ್ಲ ಅಂತ. ಇನ್ನು ಮುಖ್ಯವಾಗಿ ನೀವು ಈಗ ಏನು ರಾಜ್ಯ ಸರ್ಕಾರ ಹೆಚ್ಚಳವನ್ನು ಮಾಡಿದೆ, ಇದಕ್ಕೆ ಯಾವ ರೀತಿಯಾಗಿ ವಿರೋಧವನ್ನು ವ್ಯಕ್ತಪಡಿಸ್ತೀರಾ? ಹಾಗೇನೆ ಬಿಜೆಪಿಯವರು ಪೂರಕವಾಗಿ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತೀರಿ?
ನೋಡಿ, ನಾನು ನಮ್ಮ ಹಿರಿಯ ಪತ್ರಕರ್ತರು ಮಾತಾಡೋ ಮಾತುಗಳನ್ನು ಹಂಗೆ ನಾನು ಮುಂದುವರಿಸಬೇಕಾದ್ರೆ, ಇವತ್ತು ನಿಮಗೆ ಈ ಗ್ಯಾರಂಟಿ ಯೋಜನೆಗಳನ್ನು ಇವರು ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಒಂದು ಸ್ಪಷ್ಟತೆಯಿಂದ ಒಂದು ಪ್ರಾಪರ್ ಕ್ರಿಯಾ ಯೋಜನೆಯನ್ನು ಇವರು ರೂಪಿಸಿ ಆಮೇಲೆ ಬಹುಶಃ ಇವನ್ನ ಇದು ಯಾವ ಮೂಲಗಳಿಂದ ಹಣವನ್ನು ಸಂಗ್ರಹ ಮಾಡಬೇಕು, ಈಗ ಇದನ್ನು ಹೆಂಗೆ ಸರಿದೂಗಿಸ್ಬೇಕು ಅನ್ನುವಂಥ ಒಂದು ಸ್ಪಷ್ಟವಾದಂಥ ಕ್ರಿಯಾ ಯೋಜನೆ ಮಾಡಿದಿದ್ರೆ ಬಹುಶಃ ಇವರಿಗೆ ಈ ದುಸ್ಥಿತಿ ಬರ್ತಿರ್ಲಿಲ್ವೇನೋ ಅನ್ನುವಂಥದ್ದು. ಯಾಕೆಂದರೆ ಕ್ರಿಯಾ ಯೋಜನೆ ಅನ್ನುವಂಥದ್ದನ್ನು ಇವತ್ತು ಲಾಂಗ್ ರನ್ನಲ್ಲಿ ನೀವು ಅದೇ ಕೇಂದ್ರ ಸರ್ಕಾರದ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ಅವರು ಟೋಟಲ್ ಜಿ ಡಿ ಪಿ ಏನಿದೆಯಲ್ಲ, ಆ ಟೋಟಲ್ ಜಿ ಡಿ ಪಿ ಮೇಲೆ ಅವರು ವಿನಿಯೋಗ ಮಾಡ್ತಾ ಇರ್ತಕ್ಕಂಥ ದುಡ್ಡಿದೆಯಲ್ಲ, ಆ ದುಡ್ಡನ್ನು ನೋಡಿ ನೀವು ಟೋಟಲ್ ಜಿ ಡಿ ಪಿ ಮೇಲೆ three point two, three point four, three point eight ಪರ್ಸೆಂಟೇಜ್ವರೆಗೂ ಶೇಕಡವಾರು ಇವತ್ತು ನಾವು ಖರ್ಚುಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಸಹಜವಾಗಿ ಮೂಲಸೌಕರ್ಯಗಳ ಅಭಿವೃದ್ಧಿ ಆದಾಗ ಇವತ್ತು ನೀವು ಯಾವುದೇ ರೈಲ್ವೆ ಸ್ಟೇಷನ್ಗಳನ್ನ ಹೋಗಿ ನೋಡಿ, ಇವತ್ತು ರೈಲ್ವೆ ಸ್ಟೇಷನ್ಗಳು ಈ ಹಿಂದೆ ಹೆಂಗಿತ್ತು, ಇವತ್ತು ಹೆಂಗಿದಾವೆ.
ಹ್ಮ್
ಇವತ್ತು ನೀವು ಹಾರ್ಬರ್ಗಳಿಗೆ ಹೋಗಿ ಹಾರ್ಬರ್ಗಳಲ್ಲಿ ನೋಡ್ರಿ ಯಾವ ಮಟ್ಟಕ್ಕಿದೆ. ನ್ಯಾಷನಲ್ ಹೈವೇಗಳನ್ನು ನೀವು ಸುಮ್ಮನೆ ಹೋಗಿ ನ್ಯಾಷನಲ್ ಹೈವೇಗಳನ್ನು ನೋಡಿ ಇವತ್ತು ಯಾವ ಮಟ್ಟಕ್ಕೆ. ತ್ರಿಪುರಾ ಅಂತ ಒಂದು ರಾಷ್ಟ್ರೀಯ ಹೆದ್ದಾರಿ ಇವತ್ತು ಕೆಸರು ಗದ್ದೆ ಆಗಿತ್ತು ಈ ಹಿಂದೆ ಎರಡು ಸಾವಿರದ ಹದಿನಾಲ್ಕರ ಹಿಂದೆ. ಇವತ್ತು ಅದೇ ರಾಷ್ಟ್ರೀಯ ಹೆದ್ದಾರಿ ಹೇಗಿದೆ ಅನ್ನುವಂಥದ್ದನ್ನು ನೀವು ಹೋಗಿ ನೋಡಬೇಕು. ಇವತ್ತು ಒಟ್ಟಾರೆಯಾಗಿ ಇದು ಇದನ್ನ ಪಟ್ಟಿ ಮಾಡ್ತಾ ಹೋದರೆ ಪಟ್ಟಿ ದೊಡ್ಡದಿದೆ, ಬಹುಶಃ ನಿಮ್ಮ ಕಾಲಾವಕಾಶದಲ್ಲಿ ನಾನೆಲ್ಲವನ್ನ ಹೇಳಲಿಕ್ಕಾಗೋದಿಲ್ಲ. ಒಟ್ಟಾರೆಯಾಗಿ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ಒಂದು ಸ್ಪಷ್ಟವಾದಂಥ ಕ್ರಿಯಾ ಯೋಜನೆಯನ್ನು ಕೇಂದ್ರ ಸರ್ಕಾರ ಇರೋ ಇಟ್ಕೊಂಡಿರೋದ್ರಿಂದಲೇ ಇವತ್ತು ನಾವು ಇಂಥ ನಮಗೆ ಕಣ್ಣಿಗೆ ರಾಚುವಂಥ ಅಭಿವೃದ್ಧಿಗಳನ್ನು ನಾವು ಕಾಣ್ತಾ ಇರ್ತಕ್ಕಂಥದ್ದು. ಸಹಜವಾಗಿ ಬಂಡವಾಳವೂ ಸಹ ನಮಗೆ ಹೂಡಿಕೆಗಳು ಸಹ ಹೊರಗಡೆಯಿಂದ ಬರೋದಕ್ಕೆ ಅದು ಪೂರಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತದೆ. ಆದರೆ ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಏನು ಅಂತಂದರೆ, ಈಗ ಕಾಂಟ್ರಾಕ್ಟರ್ಗಳಿಗೆ ನೀವು ಮೂವತ್ತೆರಡು ಸಾವಿರ ಕೋಟಿ ಬಿಲ್ಲನ್ನು ಪೆಂಡಿಂಗ್ ಇಟ್ಬಿಟ್ಟು ನೀವು ಅವ್ರಿಗೆ ಏನು ಸೆಟಲ್ ಮಾಡಿಲ್ಲ ಅಂದರೆ ನೀವೇನು ಯಾರು ಹೊರಗಡೆಯಿಂದ ಕರ್ಕೊಂಬಂದು ಗುತ್ತಿಗೆದಾರರನ್ನ ನೀವು ಫರ್ದರ್ ಕೆಲಸಗಳು ಮಾಡ್ಸಕತ್ತದ? ನೀವು ಕೆಲಸಗಳು ಮಾಡಿಸಿಲ್ಲ ಅಂತಂದರೆ ಈ ನೀವು ಯಾವ ಅಭಿವೃದ್ಧಿಯನ್ನು ನೀವು ಇಲ್ಲಿ ಕಾಣ್ಲಿಕ್ಕಾಗತ್ತೆ? ಕಳೆದ ಬಜೆಟ್ನಲ್ಲಿ ಇವರು ಮಾಡಿರ್ತಕ್ಕಂಥದ್ದು ಸಾಲ ಎಷ್ಟು ಅಂದರೆ, ಕಳೆದ ಬಜೆಟ್ ಮಾತ್ರ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಇವರು ಹೊಸ ಸಾಲ ಮಾಡಿರ್ತಕ್ಕಂಥದ್ದು.
ಹ್ಮ್
ಇವತ್ತು ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನಲ್ಲಿ ಸುಮಾರು ನಲವತ್ತಾರೂವರೆ ಸಾವಿರ ಕೋಟಿ ಇವ್ರು ಮಾಡಿರ್ತಕ್ಕಂಥ ಸಾಲಕ್ಕೆ ಬಡ್ಡಿ ಕಟ್ಟಬೇಕಾಗಿರ್ತಕ್ಕಂಥದ್ದು. ಬಹುಶಃ ಇವರ ಅವಧಿ ಇಪ್ಪತ್ತೆಂಟರವರೆಗೂ ಐತೆ. ಇವರ ಇಪ್ಪತ್ತೆಂಟರ ಅವಧಿ ಐದು ವರ್ಷ ಮುಗಿಯೋದ್ರೊಳಗಡೆ ಬಹುಶಃ ಒಂಬತ್ತು ಲಕ್ಷ ಕೋಟಿ ಇವರು ಬಜೆಟ್ ಗಾತ್ರವನ್ನು ಮಾಡಿ ಹೊಸ ಸಾಲವನ್ನು ಮಾಡಿ ನೀಟಾಗಿ ಜನಸಾಮಾನ್ಯರ ತಲೆ ಮೇಲೆ ಒರೆಸಿ ಹೋಗುವಂಥ ಒಂದು ಕಣ್ಣಿಗೆ ಕಾಣುವಂಥದ್ದನ್ನು ಇವರು ಬೆಳವಣಿಗೆಗಳು ಕಾಣ್ತಾ ಇದೆ.
ಅಂದ್ರೆ ಇಲ್ಲಿ ಸಾ ಅಂದ್ರೆ ಸಾಲ ಮಾತ್ರ ಹೆಚ್ಚಾಗ್ತಾ ಹೋಗುತ್ತೆ, ಅಭಿವೃದ್ಧಿ ಅನ್ನುವಂಥದ್ದು ಆಗೋದಿಲ್ಲ ಅಂತ ಹೇಳ್ತೀರಾ?
ಹೌದು, ಸಾಲ ಮಾಡಿ ಆದರೂ ತುಪ್ಪ ತಿನ್ನೋ ಅನ್ನುವಂಥ ಮಟ್ಟಕ್ಕೆ ಇವತ್ತು ಈ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಮ್
ಈ ಹೊಸ ಮನೆಗಳು ಕಟ್ಟಿದ್ರೆ ಏನು ಈ ಸ್ಮಾರ್ಟ್ ಮೀಟ್ರು ಅಂತ ಹೇಳ್ತಾರಲ್ಲ, ಆತನಿಗೆ ಅವನು ಲಕ್ಷಾಂತರ ರೂಪಾಯಿ ಕಟ್ಟಿ ಅಥವಾ ಸಾವಿರಾರು ರೂಪಾಯಿ ಕಟ್ಟಿ ಅನಗತ್ಯವಾಗಿ ಒಂದು ಸ್ಮಾರ್ಟ್ ಮೀಟ್ರನ್ನು ತಗೊಳ್ಳೋ ಅಂತ ಅವಶ್ಯಕತೆ ಇದೆಯಾ? ಅದು ಏನದು ಪ್ರೀಪೇಯ್ಡ್, ಅದು ಏನು ಪೋಸ್ಟ್ ಪೇಯ್ಡ್ ಅಲ್ಲ ಅದು.
ಹ್ಮ್ ಹ್ಮ್
ಈಗ ನಾವು ಪೋಸ್ಟ್ ಪೇಯ್ಡಲ್ಲಿ ಕಟ್ತಾ ಇದೀವಿ ದುಡ್ಡು, ಇವರು ಮಾಡ್ತಾ ಇರ್ತಕ್ಕಂಥದ್ದು ಪ್ರೀಪೇಯ್ಡಲ್ಲಿ ದುಡ್ಡು ಕಟ್ಟಬೇಕು ಅನ್ನುವಂಥ ಮಟ್ಟಕ್ಕೆ ಇವತ್ತು ಈ ರಾಜ್ಯ ಸರ್ಕಾರ ನಡೀತಾ ಇರ್ತಕ್ಕಂಥದ್ದು.
ಹೌದು. ಓಕೆ, ಇನ್ನು ಸಿದ್ದರಾಜು ಸರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ, ನಮಗೆ ಎಷ್ಟೋ ವಿಚಾರಗಳು ಗೊತ್ತಿರೋದಿಲ್ಲ, ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದ ಸರ್. ಹಾಗೆ ನೀವು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿಯಾಗಿ ವಿರೋಧವನ್ನು ವ್ಯಕ್ತಪಡಿಸ್ತೀರಾ ಅನ್ನೋದ್ರ ಬಗ್ಗೆ ಕೂಡ ತುಂಬ ಕ್ಲಿಯರಾಗಿ ಹೇಳಿದ್ರಿ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.